ಪಾಕಿಸ್ತಾನಿಗಳು ಭಾರತದ ವಿರುದ್ಧ ಒಂದು ಯುದ್ಧವನ್ನ ಗೆದ್ದಿಲ್ಲ. ಆದರೂ ಸೇನಾಧಿಕಾರಿಗಳು ಎದೆಯ ಮೇಲೆ ಪದಕ ಹಾಕೊಂಡು ಮೆರೀತಾರೆ. ಅಂತಹ ಮತ್ತೊಂದು ಕೆಲಸವನ್ನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಈಗ ಮಾಡಿದ್ದಾನೆ.
ತನಗೆ ತಾನೇ ಪ್ರಮೋಷನ್ ಕೊಟ್ಟ ಪಾಕ್ ಸೇನಾಧ್ಯಕ್ಷ Asim Munir ಇನ್ ಮುಂದೆ ಫೀಲ್ಡ್ ಮಾರ್ಷಲ್. ಮಾನ ಮರ್ಯಾದೆ ಇರಬೇಕು, ಯಾರು ಕೂಡ ಮಾನ ಮರ್ಯಾದೆ ಬಿಟ್ಟು ಬದುಕಬಾರದು. ಆದ್ರೆ ಪಾಕಿಸ್ತಾನಕ್ಕೆ ಮಾನ ಮರ್ಯಾದೆ ಅನ್ನೋ ಪದವೇ ಗೊತ್ತಿಲ್ಲ ಅನ್ಸುತ್ತೆ. ಭಾರತದ ವಿರುದ್ಧ ಸ್ಪರ್ಧಿಸಿದ ಎಲ್ಲ ಯುದ್ಧಗಳಲ್ಲಿ ಮಣ್ಣು ಮುಕ್ಕಿದ್ರೂ ಕೂಡ ಪಾಕಿಗಳು ಜಾರಿ ಬಿದ್ದರೂ ಗಡ್ಡ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಶತಮುಟ್ಟಾಳ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ Asim Munir ತನಗೆ ತಾನೇ ಪ್ರಮೋಷನ್ ಕೊಟ್ಟುಕೊಂಡಿದ್ದಾನೆ. ಹೌದು, ಸೇನಾ ಮುಖ್ಯಸ್ಥ Asim Munir ಈಗ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿ ಪಡೆದಿದ್ದಾನೆ. ಅವನ ಒಂದೇ ಒಂದು ಹುಕುಂಗೆ ಸರ್ಕಾರವೂ ಕೂಡ ಕಬೂಲೆಂದಿದೆ. ಪ್ರಧಾನಿ ಶಹಬಾಜ್ ಶರೀಫ್ ಅಧ್ಯಕ್ಷತೆಯಲ್ಲಿ ನಡೆದ ಫೆಡರಲ್ ಕ್ಯಾಬಿನೆಟ್ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಅತ್ಯುತ್ತಮ ತಂತ್ರಗಾರಿಕೆ ಹೆಣೆದು ಧೈರ್ಯಶಾಲಿ ನಾಯಕತ್ವದ ಮೂಲಕ ಶತ್ರುಗಳನ್ನ ಸೋಲಿಸಿದ್ದಕ್ಕಾಗಿ ಈ ಬಡ್ತಿ ಕೊಡುತ್ತಿದ್ದೇವೆ ಅಂತ ಪಾಕಿಸ್ತಾನ ಹೇಳಿಕೊಂಡಿದೆ. ಮೇ 10ರಂದು ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡಿತ್ತು. ರಾವಲ್ಪಿಂಡಿಯ ನೂರ್ ಖಾನ್ ಏರ್ ಬೇಸ್ ಮೇಲೆ ಬ್ರಹ್ಮೋಸ್ ಮುಗಿಬಿದ್ದಿತ್ತು. ಅದೇ ರಾವಲ್ಪಿಂಡಿಯಲ್ಲಿ ಪಾಕ್ ಸೇನೆಯ ಹೆಡ್ ಕ್ವಾರ್ಟರ್ ಇದೆ. ದಾಳಿ ವೇಳೆ Asim Munir ಹೆಡ್ ಕ್ವಾರ್ಟರ್ನಲ್ಲಿದ್ದ. ಯಾವಾಗ ಮಿಸೈಲ್ ಬಿತ್ತೋ ಮುನೀರ್ ಕಂಗಾಲಾದ. ಜೀವ ಉಳಿಸಿಕೊಳ್ಳಲು ಬಂಕರ್ನಲ್ಲಿ ಅಡಗಿದ್ದ. ಬರೋಬ್ಬರಿ 3 ಗಂಟೆ ಕಾಲ ಬಂಕರ್ ಬಿಟ್ಟು ಎಲ್ಲೂ ಕದಲಲೇ ಇಲ್ಲ. ಬಳಿಕ ಬಂಕರ್ನಿಂದ ಹೊರಬಂದು ಸುರಕ್ಷಿತ ಸ್ಥಳಕ್ಕೆ ಹೋದ. ಅಚ್ಚರಿ ಅಂದ್ರೆ ಕದನ ವಿರಾಮ ಘೋಷಿಸಿದ ಬಳಿಕವೇ ಮುನೀರ್ ಹೊರಬಂದಿದ್ದ. ಇಂಥ ಅಂಜು ಬುರುಕನಿಗೆ ಧೈರ್ಯಶಾಲಿ ಅಂತ ಪಟ್ಟ ಕಟ್ಟಿ ಫೀಲ್ಡ್ ಮಾರ್ಷಲ್ ಸ್ಥಾನ ಕೊಡಲಾಗಿದೆ. ಇದೇ ಕಾರಣಕ್ಕೆ ದೇಶ ವಿದೇಶಗಳಲ್ಲಿ Asim Munir ಸಖತ್ ಟ್ರೋಲ್ ಆಗ್ತಿದ್ದಾನೆ. ನ್ಯೂಸ್
ಪಾಕಿಸ್ತಾನಿಗಳು ಭಾರತದ ವಿರುದ್ಧ ಒಂದು ಯುದ್ಧವನ್ನ ಗೆದ್ದಿಲ್ಲ. ಆದರೂ ಸೇನಾಧಿಕಾರಿಗಳು ಎದೆಯ ಮೇಲೆ ಪದಕ ಹಾಕೊಂಡು ಮೆರೀತಾರೆ. ಅಂತಹ ಮತ್ತೊಂದು ಕೆಲಸವನ್ನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಈಗ ಮಾಡಿದ್ದಾನೆ.
ತನಗೆ ತಾನೇ ಪ್ರಮೋಷನ್ ಕೊಟ್ಟ ಪಾಕ್ ಸೇನಾಧ್ಯಕ್ಷ Asim Munir ಇನ್ ಮುಂದೆ ಫೀಲ್ಡ್ ಮಾರ್ಷಲ್.
ಮಾನ ಮರ್ಯಾದೆ ಇರಬೇಕು, ಯಾರು ಕೂಡ ಮಾನ ಮರ್ಯಾದೆ ಬಿಟ್ಟು ಬದುಕಬಾರದು. ಆದ್ರೆ ಪಾಕಿಸ್ತಾನಕ್ಕೆ ಮಾನ ಮರ್ಯಾದೆ ಅನ್ನೋ ಪದವೇ ಗೊತ್ತಿಲ್ಲ ಅನ್ಸುತ್ತೆ. ಭಾರತದ ವಿರುದ್ಧ ಸ್ಪರ್ಧಿಸಿದ ಎಲ್ಲ ಯುದ್ಧಗಳಲ್ಲಿ ಮಣ್ಣು ಮುಕ್ಕಿದ್ರೂ ಕೂಡ ಪಾಕಿಗಳು ಜಾರಿ ಬಿದ್ದರೂ ಗಡ್ಡ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಶತಮುಟ್ಟಾಳ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ Asim Munir ತನಗೆ ತಾನೇ ಪ್ರಮೋಷನ್ ಕೊಟ್ಟುಕೊಂಡಿದ್ದಾನೆ. ಹೌದು, ಸೇನಾ ಮುಖ್ಯಸ್ಥ Asim Munir ಈಗ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿ ಪಡೆದಿದ್ದಾನೆ. ಅವನ ಒಂದೇ ಒಂದು ಹುಕುಂಗೆ ಸರ್ಕಾರವೂ ಕೂಡ ಕಬೂಲೆಂದಿದೆ. ಪ್ರಧಾನಿ ಶಹಬಾಜ್ ಶರೀಫ್ ಅಧ್ಯಕ್ಷತೆಯಲ್ಲಿ ನಡೆದ ಫೆಡರಲ್ ಕ್ಯಾಬಿನೆಟ್ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಅತ್ಯುತ್ತಮ ತಂತ್ರಗಾರಿಕೆ ಹೆಣೆದು ಧೈರ್ಯಶಾಲಿ ನಾಯಕತ್ವದ ಮೂಲಕ ಶತ್ರುಗಳನ್ನ ಸೋಲಿಸಿದ್ದಕ್ಕಾಗಿ ಈ ಬಡ್ತಿ ಕೊಡುತ್ತಿದ್ದೇವೆ ಅಂತ ಪಾಕಿಸ್ತಾನ ಹೇಳಿಕೊಂಡಿದೆ. ಮೇ 10ರಂದು ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡಿತ್ತು. ರಾವಲ್ಪಿಂಡಿಯ ನೂರ್ ಖಾನ್ ಏರ್ಬೇಸ್ ಮೇಲೆ ಬ್ರಹ್ಮೋಸ್ ಮುಗಿಬಿದ್ದಿತ್ತು. ಅದೇ ರಾವಲ್ಪಿಂಡಿಯಲ್ಲಿ ಪಾಕ್ ಸೇನೆಯ ಹೆಡ್ ಕ್ವಾರ್ಟರ್ ಇದೆ. ದಾಳಿ ವೇಳೆ Asim Munir ಹೆಡ್ ಕ್ವಾರ್ಟರ್ನಲ್ಲಿದ್ದ. ಯಾವಾಗ ಮಿಸೈಲ್ ಬಿತ್ತೋ ಮುನೀರ್ ಕಂಗಾಲಾದ. ಜೀವ ಉಳಿಸಿಕೊಳ್ಳಲು ಬಂಕರ್ನಲ್ಲಿ ಅಡಗಿದ್ದ. ಬರೋಬ್ಬರಿ 3 ಗಂಟೆ ಕಾಲ ಬಂಕರ್ ಬಿಟ್ಟು ಎಲ್ಲೂ ಕದಲಲೇ ಇಲ್ಲ. ಬಳಿಕ ಬಂಕರ್ನಿಂದ ಹೊರಬಂದು ಸುರಕ್ಷಿತ ಸ್ಥಳಕ್ಕೆ ಹೋದ. ಅಚ್ಚರಿ ಅಂದ್ರೆ ಕದನ ವಿರಾಮ ಘೋಷಿಸಿದ ಬಳಿಕವೇ ಮುನೀರ್ ಹೊರಬಂದಿದ್ದ. ಇಂಥ ಅಂಜು ಬುರುಕನಿಗೆ ಧೈರ್ಯಶಾಲಿ ಅಂತ ಪಟ್ಟ ಕಟ್ಟಿ ಫೀಲ್ಡ್ ಮಾರ್ಷಲ್ ಸ್ಥಾನ ಕೊಡಲಾಗಿದೆ. ಇದೇ ಕಾರಣಕ್ಕೆ ದೇಶ ವಿದೇಶಗಳಲ್ಲಿ Asim Munir ಸಖತ್ ಟ್ರೋಲ್ ಆಗ್ತಿದ್ದಾನೆ. ನ್ಯೂಸ್
ಪಾಕಿಸ್ತಾನಿಗಳು ಭಾರತದ ವಿರುದ್ಧ ಒಂದು ಯುದ್ಧವನ್ನ ಗೆದ್ದಿಲ್ಲ. ಆದರೂ ಸೇನಾಧಿಕಾರಿಗಳು ಎದೆಯ ಮೇಲೆ ಪದಕ ಹಾಕೊಂಡು ಮೆರೀತಾರೆ. ಅಂತಹ ಮತ್ತೊಂದು ಕೆಲಸವನ್ನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಈಗ ಮಾಡಿದ್ದಾನೆ.
ತನಗೆ ತಾನೇ ಪ್ರಮೋಷನ್ ಕೊಟ್ಟ ಪಾಕ್ ಸೇನಾಧ್ಯಕ್ಷ Asim Munir ಇನ್ ಮುಂದೆ ಫೀಲ್ಡ್ ಮಾರ್ಷಲ್. ಮಾನ ಮರ್ಯಾದೆ ಇರಬೇಕು, ಯಾರು ಕೂಡ ಮಾನ ಮರ್ಯಾದೆ ಬಿಟ್ಟು ಬದುಕಬಾರದು. ಆದ್ರೆ ಪಾಕಿಸ್ತಾನಕ್ಕೆ ಮಾನ ಮರ್ಯಾದೆ ಅನ್ನೋ ಪದವೇ ಗೊತ್ತಿಲ್ಲ ಅನ್ಸುತ್ತೆ. ಭಾರತದ ವಿರುದ್ಧ ಸ್ಪರ್ಧಿಸಿದ ಎಲ್ಲ ಯುದ್ಧಗಳಲ್ಲಿ ಮಣ್ಣು ಮುಕ್ಕಿದ್ರೂ ಕೂಡ ಪಾಕಿಗಳು ಜಾರಿ ಬಿದ್ದರೂ ಗಡ್ಡ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಶತಮುಟ್ಟಾಳ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ Asim Munir ತನಗೆ ತಾನೇ ಪ್ರಮೋಷನ್ ಕೊಟ್ಟುಕೊಂಡಿದ್ದಾನೆ.
ಹೌದು, ಸೇನಾ ಮುಖ್ಯಸ್ಥ Asim Munir ಈಗ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿ ಪಡೆದಿದ್ದಾನೆ. ಅವನ ಒಂದೇ ಒಂದು ಹುಕುಂಗೆ ಸರ್ಕಾರವೂ ಕೂಡ ಕಬೂಲೆಂದಿದೆ. ಪ್ರಧಾನಿ ಶಹಬಾಜ್ ಶರೀಫ್ ಅಧ್ಯಕ್ಷತೆಯಲ್ಲಿ ನಡೆದ ಫೆಡರಲ್ ಕ್ಯಾಬಿನೆಟ್ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಅತ್ಯುತ್ತಮ ತಂತ್ರಗಾರಿಕೆ ಹೆಣೆದು ಧೈರ್ಯಶಾಲಿ ನಾಯಕತ್ವದ ಮೂಲಕ ಶತ್ರುಗಳನ್ನ ಸೋಲಿಸಿದ್ದಕ್ಕಾಗಿ ಈ ಬಡ್ತಿ ಕೊಡ್ತಿದ್ದೇವೆ ಅಂತ ಪಾಕಿಸ್ತಾನ ಹೇಳಿಕೊಂಡಿದೆ. ಮೇ 10ರಂದು ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡಿತ್ತು. ರಾವಲ್ಪಿಂಡಿಯ ನೂರ್ ಖಾನ್ ಏರ್ಬೇಸ್ ಮೇಲೆ ಬ್ರಹ್ಮೋಸ್ ಮುಗಿಬಿದ್ದಿತ್ತು. ಅದೇ ರಾವಲ್ಪಿಂಡಿಯಲ್ಲಿ ಪಾಕ್ ಸೇನೆಯ ಹೆಡ್ ಕ್ವಾರ್ಟರ್ ಇದೆ. ದಾಳಿ ವೇಳೆ Asim Munir ಹೆಡ್ ಕ್ವಾರ್ಟರ್ನಲ್ಲಿದ್ದ. ಯಾವಾಗ ಮಿಸೈಲ್ ಬಿತ್ತೋ ಮುನೀರ್ ಕಂಗಾಲಾದ. ಜೀವ ಉಳಿಸಿಕೊಳ್ಳಲು ಬಂಕರ್ನಲ್ಲಿ ಅಡಗಿದ್ದ. ಬರೋಬ್ಬರಿ 3 ಗಂಟೆ ಕಾಲ ಬಂಕರ್ ಬಿಟ್ಟು ಎಲ್ಲೂ ಕದಲಲೇ ಇಲ್ಲ. ಬಳಿಕ ಬಂಕರ್ನಿಂದ ಹೊರಬಂದು ಸುರಕ್ಷಿತ ಸ್ಥಳಕ್ಕೆ ಹೋದ. ಅಚ್ಚರಿ ಅಂದ್ರೆ ಕದನ ವಿರಾಮ ಘೋಷಿಸಿದ ಬಳಿಕವೇ ಮುನೀರ್ ಹೊರಬಂದಿದ್ದ. ಇಂಥ ಅಂಜು ಬುರುಕನಿಗೆ ಧೈರ್ಯಶಾಲಿ ಅಂತ ಪಟ್ಟ ಕಟ್ಟಿ ಫೀಲ್ಡ್ ಮಾರ್ಷಲ್ ಸ್ಥಾನ ಕೊಡಲಾಗಿದೆ. ಇದೇ ಕಾರಣಕ್ಕೆ ದೇಶ ವಿದೇಶಗಳಲ್ಲಿ Asim Munir ಸಖತ್ ಟ್ರೋಲ್ ಆಗ್ತಿದ್ದಾನೆ. ನ್ಯೂಸ್
ಪಾಕಿಸ್ತಾನಿಗಳು ಭಾರತದ ವಿರುದ್ಧ ಒಂದು ಯುದ್ಧವನ್ನ ಗೆದ್ದಿಲ್ಲ. ಆದರೂ ಸೇನಾಧಿಕಾರಿಗಳು ಎದೆಯ ಮೇಲೆ ಪದಕ ಹಾಕೊಂಡು ಮೆರೀತಾರೆ. ಅಂತಹ ಮತ್ತೊಂದು ಕೆಲಸವನ್ನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಈಗ ಮಾಡಿದ್ದಾನೆ.
ತನಗೆ ತಾನೇ ಪ್ರಮೋಷನ್ ಕೊಟ್ಟ ಪಾಕ್ ಸೇನಾಧ್ಯಕ್ಷ Asim Munir ಇನ್ ಮುಂದೆ ಫೀಲ್ಡ್ ಮಾರ್ಷಲ್. ಮಾನ ಮರ್ಯಾದೆ ಇರಬೇಕು, ಯಾರು ಕೂಡ ಮಾನ ಮರ್ಯಾದೆ ಬಿಟ್ಟು ಬದುಕಬಾರದು. ಆದ್ರೆ ಪಾಕಿಸ್ತಾನಕ್ಕೆ ಮಾನ ಮರ್ಯಾದೆ ಅನ್ನೋ ಪದವೇ ಗೊತ್ತಿಲ್ಲ ಅನ್ಸುತ್ತೆ. ಭಾರತದ ವಿರುದ್ಧ ಸ್ಪರ್ಧಿಸಿದ ಎಲ್ಲ ಯುದ್ಧಗಳಲ್ಲಿ ಮಣ್ಣು ಮುಕ್ಕಿದ್ರೂ ಕೂಡ ಪಾಕಿಗಳು ಜಾರಿ ಬಿದ್ದರೂ ಗಡ್ಡ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಶತಮುಟ್ಟಾಳ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ Asim Munir ತನಗೆ ತಾನೇ ಪ್ರಮೋಷನ್ ಕೊಟ್ಟುಕೊಂಡಿದ್ದಾನೆ. ಹೌದು, ಸೇನಾ ಮುಖ್ಯಸ್ಥ Asim Munir ಈಗ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿ ಪಡೆದಿದ್ದಾನೆ. ಅವನ ಒಂದೇ ಒಂದು ಹುಕುಂಗೆ ಸರ್ಕಾರವೂ ಕೂಡ ಕಬೂಲೆಂದಿದೆ. ಪ್ರಧಾನಿ ಶಹಬಾಜ್ ಶರೀಫ್ ಅಧ್ಯಕ್ಷತೆಯಲ್ಲಿ ನಡೆದ ಫೆಡರಲ್ ಕ್ಯಾಬಿನೆಟ್ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಅತ್ಯುತ್ತಮ ತಂತ್ರಗಾರಿಕೆ ಹೆಣೆದು ಧೈರ್ಯಶಾಲಿ ನಾಯಕತ್ವದ ಮೂಲಕ ಶತ್ರುಗಳನ್ನ ಸೋಲಿಸಿದ್ದಕ್ಕಾಗಿ ಈ ಬಡ್ತಿ ಕೊಡ್ತಿದ್ದೇವೆ ಅಂತ ಪಾಕಿಸ್ತಾನ ಹೇಳಿಕೊಂಡಿದೆ.
ಮೇ 10ರಂದು ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡಿತ್ತು. ರಾವಲ್ಪಿಂಡಿಯ ನೂರ್ ಖಾನ್ ಏರ್ಬೇಸ್ ಮೇಲೆ ಬ್ರಹ್ಮೋಸ್ ಮುಗಿಬಿದ್ದಿತ್ತು. ಅದೇ ರಾವಲ್ಪಿಂಡಿಯಲ್ಲಿ ಪಾಕ್ ಸೇನೆಯ ಹೆಡ್ ಕ್ವಾರ್ಟರ್ ಇದೆ. ದಾಳಿ ವೇಳೆ Asim Munir ಹೆಡ್ ಕ್ವಾರ್ಟರ್ನಲ್ಲಿದ್ದ. ಯಾವಾಗ ಮಿಸೈಲ್ ಬಿತ್ತೋ ಮುನೀರ್ ಕಂಗಾಲಾದ. ಜೀವ ಉಳಿಸಿಕೊಳ್ಳಲು ಬಂಕರ್ನಲ್ಲಿ ಅಡಗಿದ್ದ. ಬರೋಬ್ಬರಿ 3 ಗಂಟೆ ಕಾಲ ಬಂಕರ್ ಬಿಟ್ಟು ಎಲ್ಲೂ ಕದಲಲೇ ಇಲ್ಲ. ಬಳಿಕ ಬಂಕರ್ನಿಂದ ಹೊರಬಂದು ಸುರಕ್ಷಿತ ಸ್ಥಳಕ್ಕೆ ಹೋದ. ಅಚ್ಚರಿ ಅಂದ್ರೆ ಕದನ ವಿರಾಮ ಘೋಷಿಸಿದ ಬಳಿಕವೇ ಮುನೀರ್ ಹೊರಬಂದಿದ್ದ. ಇಂಥ ಅಂಜು ಬುರುಕನಿಗೆ ಧೈರ್ಯಶಾಲಿ ಅಂತ ಪಟ್ಟ ಕಟ್ಟಿ ಫೀಲ್ಡ್ ಮಾರ್ಷಲ್ ಸ್ಥಾನ ಕೊಡಲಾಗಿದೆ. ಇದೇ ಕಾರಣಕ್ಕೆ ದೇಶ ವಿದೇಶಗಳಲ್ಲಿ Asim Munir ಸಖತ್ ಟ್ರೋಲ್ ಆಗ್ತಿದ್ದಾನೆ. ನ್ಯೂಸ್.